Hi friends, welcome back to my YouTube channel. So ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ತರಕಾರಿ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಸೊ ಈ ತರಕಾರಿ ಯಾವುದು ಅಂದರೆ onion ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಸೊ ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಕಾಮನ್ ಆಗಿ ಈ onion ಎಷ್ಟು ಉಪಯೋಗ ಆಗಿದೆ ನಮ್ಮ ಇಂಡಿಯನ್ ಫುಡ್ಡಲ್ಲಿ, ಅಂದರೆ ನಮ್ಮ ಭಾರತ ದೇಶದಲ್ಲಿ ಉಪಯೋಗಿಸುವಂಥ ಆಹಾರ ಪದಾರ್ಥಗಳಲ್ಲಿ ಯಥೇಚ್ಛವಾಗಿ ಒಗ್ಗರಣೆ ಸಮಯದಲ್ಲಿ ಇದನ್ನು ಉಪಯೋಗಿಸ್ತಾರೆ. ಸೊ ನೀವು ನೋಡ್ಬೋದು, ಇವತ್ತು ನಾನು ಹೇಳಕ್ಕೆ ಹೊರಟಿರೋದು ನಿಮಗೆ ಈ onion ಬಗ್ಗೆ. ಏನಪ್ಪ ವಿಶೇಷ, ಈ ಆನಿಯನ್ನಿಂದ ಏನಿದೆ ನ್ಯೂಟ್ರಿಷನ್ ಏನಿದೆ, ಆನಿಯನ್ನಿಂದ ಬೆನಿಫಿಟ್ಸ್ ಏನು, ಇದು ತಿನ್ನೋದ್ರಿಂದ ಎಷ್ಟು ಒಳ್ಳೆಯದಿದೆ, ಆ್ಯಂಡ್ ಅಷ್ಟೇ ಕೆಟ್ಟದು ಕೂಡ. ಕೆಟ್ಟದು ಇನ್ the sense ಯಾವ ರೀತಿ ನೋಡ್ಕೊತ ಹೋಗಬೇಕು ನೀವು ತಗೊಳ್ಳುವಾಗ ಈರುಳ್ಳಿನ ಅನ್ನೋದನ್ನು ಕೂಡ ಹೇಳ್ತೇನೆ. ಸೊ ನಿಮಗೆ ಗೊತ್ತಿರ್ಬೋದು, ಈ onion ಬಂದು ಭೂಮಿ ಒಳಗಡೆ ಬೆಳೆಯುವಂಥ ಪದಾರ್ಥ. ನೀವು ಬೇರೆ ತರಕಾರಿಗಳಿಗೆ ಕಂಪೇರ್ ಮಾಡಿದ್ರೆ, ಅಂದರೆ ಬೀನ್ಸ್ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಅಥವಾ ಇನ್ನು ಹಲವಾರು ತರಕಾರಿಗಳಿದ್ದಾವೆ. ಕೆಲವೆಲ್ಲ ಬಳ್ಳಿಯಲ್ಲಿ ಬಿಡ್ತವೆ, ಕೆಲವೊಂದು ಭೂಮಿ ಮೇಲೆ ಬಿಡ್ತವೆ, ಕೆಲವೊಂದು ಭೂಮಿ ಒಳಗಡೆ ಬಿಡ್ತವೆ. ಬಟ್ ಈ onion ಏನು ಅನ್ನೋಂಥದ್ದು ಭೂಮಿ ಒಳಗಡೆ ಬಿಡುವಂಥದ್ದು ಆ್ಯಂಡ್ ಇದು ಎಲ್ಲರೂ ಉಪಯೋಗಿಸುವಂಥ ಸಾಮಾನ್ಯ ತರಕಾರಿ. ಎಲ್ಲೇ ನೋಡಿ ನೀವು ಯಾವುದೇ ಅಡುಗೆ ಉಪಹಾರಗಳಿರ್ಬೋದು ಈರುಳ್ಳಿ ಉಪಯೋಗಿಸ್ ಉಪಯೋಗಿಸ್ತಾರೆ. ಕೆಲವರು ಅದನ್ನು ತಿನ್ನೋಲ್ಲ, ಕೆಲವರು ತಿಂತಾರೆ. ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗಲ್ಲ. ಸೊ ಇವತ್ತು ನಿಮಗೆ ಈ onion ಬಗ್ಗೆ ಒಂದು ಸಣ್ಣವಾದಾಗಿ ಒಂದು ಸೈನ್ಸ್ನ ಹೇಳಲಿಕ್ಕೆ ಹೊರಟಿದ್ದೇನೆ. ಸೊ ಮೊದಲನೇದಾಗಿ ಆನಿಯನ್ನಲ್ಲಿ ಏನೇನು ಅಂಶಗಳಿರುತ್ತೆ, ನ್ಯಾಚುರಲ್ ಥಿಂಗ್ಸ್ ಅಂದರೆ ಯಾ ಏನು ಬೆನಿಫಿಟ್ ಇದೆ ನಿಮಗೆ ತೊಗೊಳೋದ್ರಿಂದ ಅಂದರೆ, ಆನಿಯನ್ನಲ್ಲಿ ವೈಟಮಿನ್ ಸಿ ಯಥೇಚ್ಛವಾಗಿದೆ. ನೆಕ್ಸ್ಟು ವೈಟಮಿನ್ ಬಿ ಸಿಕ್ಸ್ ತುಂಬ ಇದೆ, ಗೊತ್ತಾಯ್ತಲ್ಲ. ಸೊ ಈ ಎರಡು ಕಾಂಪೊನೆಂಟ್ ನಿಮ್ಮ ಬಾಡಿಗೆ ಏನು ಮಾಡುತ್ತೆ ಅಂದರೆ, onion ಬೆನಿಫಿಟ್ ಏನು ಅಂದರೆ ನಿಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನ ಚೆನ್ನಾಗಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಇಮ್ಯೂನ್ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ. ಆ್ಯಂಡ್ ಹೈ ಬ್ಲಡ್ ಪ್ರೆಷರ್ ಇರೋರು onion ತಿನ್ನೋದ್ರಿಂದ ಬ್ಲಡ್ ಪ್ರೆಷರ್ ರೆಗ್ಯುಲೇಟ್ ಆಗುತ್ತೆ. ಸೊ ನಿಮಗೆಲ್ಲ ಅನ್ನಿಸ್ಬೋದು, ಏನಪ್ಪ ಈ ಥರ ಹೇಳ್ತಿದ್ದಾರೆ, ನಾನು ಈರುಳ್ಳಿ ಜಾಸ್ತಿ ತಿಂತೀನಿ, ಇಲ್ಲ ಕಡಿಮೆ ತಿಂತೀನಿ, ಈರುಳ್ಳಿನೇ ತಿನ್ನಲ್ವಲ್ಲ ಅಂತ ಅನ್ನಿಸ್ಬೋದು. ಬಟ್ ನೀವು ಟ್ರೈ ಮಾಡಿ ನೋಡಿ. ಅದರಲ್ಲೂ ಹಸಿ ಈರುಳ್ಳಿ ಯಾರು ತಿಂತೀರಾ ಅವರಿಗೆ ಗೊತ್ತಾಗುತ್ತೆ, ಅದರ ಟೇಸ್ಟ್ ಇರ್ಬೋದು ಅಥವಾ ಆ ವಿಶೇಷ ಏನಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಹಸಿ ಈರುಳ್ಳಿಲಿ. ಸೊ ಆನಿಯನಲ್ಲಿ ಕೂಡ ತುಂಬ ಸುಮಾರು ಟೈಪ್ಸ್ಗಳಿದ್ದಾವೆ, ನೋಡಿರ್ಬೋದು. ವೈಟ್ onion ಇದೆ, ರೆಡ್ onion ಇದೆ, ಯೆಲ್ಲೋ ಕಲರ್ onion ಇರುತ್ತೆ. ಸೊ ಅದು ಯಾಕೆ ಡಿಫ್ರೆಂಟ್ ಡಿಫ್ರೆಂಟ್ ಅನ್ನೋದಂದರೆ, ಲೈಕ್ ಆ ವೆಜಿಟೇಷನ್ ಅಂದರೆ ಅವ್ರು ಎಲ್ಲಿ ಬೆಳೀತಾರೆ, ಬೆಳೆಯುವಂಥ ವಾತಾವರಣ ಆಗಿರ್ಬೋದು ಅಥವಾ ಬೆಳೆಯುವಂಥ ಮಣ್ಣಿನ ಗುಣ ಆಗಿರ್ಬೋದು. ಸೊ ಅಂಥ ಕಡೆ ಅದು ಡಿಪೆಂಡ್ ಆಗುತ್ತೆ ಅವ್ರು ಎಲ್ಲಿ ಬೆಳೀತಾರೆ. ಫಾರ್ ಎಕ್ಸಾಂಪಲ್ ಈಗ ಹೇಳಬೇಕು ಅಂದರೆ, ನಮ್ಮ ಬೆಂಗಳೂರಲ್ಲೆಲ್ಲರೂ ಈರುಳ್ಳಿ ಬೆಳೀತಾರ? ಸಾಧ್ಯ ಇಲ್ಲ. ಈ ತುಮಕೂರಲ್ಲಿ ಬೆಳಿಬೋದು, ಅಥವಾ ಜಾಸ್ತಿಯಾಗಿ ಈ ಉತ್ತರ ಕನ್ನಡ ಭಾಗ ಅಂತ ಏನು ಕರಿತೀವಿ, ಹುಬ್ಳಿ, ಧಾರವಾಡ ಅಂಥ ಕಡೆ onion ಬೆಳೀತಾರೆ. ಅಲ್ಲೆಲ್ಲ ಮಣ್ಣು ಹೇಗಿರುತ್ತೆ ಅಂದರೆ ಕಪ್ಪು ಮಣ್ಣಿರುತ್ತೆ, ಇಲ್ಲ ಬೇರೆ ಮಣ್ಣಿನ ಬದಲಾವಣೆ, ಆ ಪ್ರದೇಶಕ್ಕೆ ತಕ್ಕಾಗಿ ಮಣ್ಣಿನ ಬದಲಾವಣೆಗಳಿರ್ತವೆ. ಈ ಬಳ್ಳಾರಿಯಲ್ಲಿ ತುಂಬ ಹೆಚ್ಚಾಗಿ ಬೆಳೀತಾರೆ ಈರುಳ್ಳಿನ. ಸೊ ಹಂಗಾಗಿ ಆ ಮಣ್ಣಿನ ತಕ್ಕನಾಗಿ ಆ ಈರುಳ್ಳಿ ಬೆಳೆ ಯಾವ ರೀತಿ ಇರುತ್ತೆ ಅಂದರೆ ಅದು ಬಣ್ಣ ಅದೇ ರೀತಿ ಬರುತ್ತೆ. ಸೊ ಈಗ ನಿಮಗೆಲ್ಲರಿಗೂ ಅನ್ನಿಸ್ಬೋದು, ಮೊದಲನೇದಾಗಿ ಈರುಳ್ಳಿ ಏನೋ ಓಕೆ, ಈರುಳ್ಳಿ ಬಗ್ಗೆ ಹೇಳಿದೆ, ಬಣ್ಣ ಹೇಳಿದೆ, ಪ್ರ ಎಲ್ಲಿ ಬೆಳೀತಾರೆ, ಏನಿರುತ್ತೆ ಅಂತ ಹೇಳಿದೆ. ಈಗ ನಿಮಗೆಲ್ಲರೂ ಒಂದು ಕುತೂಹಲ ಇರೋದು ಸಂಗತಿ ಏನಂದರೆ, ಆನಿಯನ್ನಲ್ಲಿ ಅಂದರೆ ಈರುಳ್ಳಿಯಲ್ಲಿ ಒಂದು ಅಂಶ ಇರುತ್ತೆ. ನೀವು ಈರುಳ್ಳಿನ ಪ್ರತಿ ಸಲ ನೋಡ್ಬೋದು, ಕಟ್ ಮಾಡುವಾಗ ನಿಮ್ಮ ಕಣ್ಣಿಂದ ನೀರು ಬರುತ್ತೆ. ಅದು ಯಾಕೆ ಅಂತ ಗೊತ್ತಿದೆಯಾ ನಿಮಗೆ?
ಸೊ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೊ ನಿಮಗೆ ಕಣ್ಣಿಂದ ಈರುಳ್ಳಿ ಕಟ್ ಮಾಡುವಾಗ ಯಾಕೆ ಕಣ್ಣೀರು ಬರುತ್ತೆ ಅಂದರೆ, ಈರುಳ್ಳಿಯಲ್ಲಿ ಒಂದು ಅಂಶ ಇರುತ್ತೆ. ಅದು ಯಾವುದು ಅಂದರೆ ಅದು ಒಂದು ಸಲ್ಫರ್ ಕಂಟೆಂಟ್, ಗೊತ್ತಾಯ್ತಲ್ಲ ನಿಮಗೆ. ಮೇಯ್ನಾಗಿ ಆಲಿನ್ ಅನ್ನೋದು ಒಂದು ಕಂಟೆಂಟ್ ಈರುಳ್ಳಿಯಲ್ಲಿ ಇರುವಂಥದ್ದು. ಸೊ ಈ ಸಲ್ಫರ್ ಅಂಶ ಅಂದಾಗ ಪ್ರೈಮರಿ ಅಂಶ ಇದರಲ್ಲಿ ಏನು ಅಂದರೆ ಪ್ರಪಂತಿಯೋಲ್ ಎಸ್ ಅನ್ನೋದು ಒಂದು ಕಂಟೆಂಟ್ ಇರುತ್ತೆ. ಸೊ ಇದೇನಾಗುತ್ತೆ, ನೀವು ಈರುಳ್ಳಿ ಒಂದು ಸಲ ಕಟ್ ಮಾಡುವಾಗ ಅಂದರೆ ಸಿಪ್ಪೆ ತೆಗೆಯುವಾಗ ಏನಾಗುತ್ತೆ, ಈ ಅಟ್ಮಾಸ್ಫಿಯರ್ ಆಕ್ಸಿಜನ್ ಅಂದರೆ ನಾವು ಉಸಿರಾಡ್ತೀವಲ್ಲ, ಉಸಿರಾಡುವಾಗ ನಮಗೇನು ಬೇಕು, ಒಳಗೆ ತಗೊಳ್ಳಿಕ್ಕೆ ಆಕ್ಸಿಜನ್ ಬೇಕು. ಸೊ ಈರುಳ್ಳಿಯಲ್ಲಿರುವಂಥ ಅಂಶ ಅಂದರೆ ಸಲ್ಫರ್ ಕಂಟೆಂಟ್. ನಾನು ನಿಮ್ಗೆ ಯಾಕೆ ಸಲ್ಫರ್ ಕಂಟೆಂಟ್ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಗೆ ಅದು ಸುಲಭವಾಗಿ ಅರ್ಥ ಆಗುತ್ತೆ ಸಲ್ಫರ್ ಅಂದರೆ ಏನು ಅಂತ. ಸೊ ಬಟ್ ಆ ಪ್ರೊಪಥಿನಾಲ್ ಎಸ್ ಅನ್ನೋ ಒಂದು ಅಂಶ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಅದೇನು ಅಂತ. ಅದು ಕೆಮಿಕಲ್ ಕಾಂಪೌಂಡ್, ಅದ್ರ ಬಗ್ಗೆ ಡೀಟೇಲಾಗಿ ಇನ್ಯಾವತ್ತಾರು ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಸಲ್ಫರ್ ಕಂಟೆಂಟ್ ಏನು ಮಾಡುತ್ತೆ, ಅಟ್ಮಾಸ್ಫಿಯರಿಕ್ ಆಕ್ಸಿಜನ್ ಜೊತೆ ಸೇರ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ನೀವು ಕಟ್ ಮಾಡುವಾಗ ಆ ಗ್ಯಾಸ್ ಉತ್ಪಾದನೆ ಆಗುತ್ತೆ. ಅದು ನಮ್ಮ ಕಣ್ಣಿಗೆ ಕಾಣಲ್ಲ, ಬಟ್ ಅದು ಗ್ಯಾಸಿಂದ ಏನಾಗುತ್ತೆ, ಕಣ್ಣಿಗೆ ಉರಿ ಬರುತ್ತೆ. ಸೊ ಅವಾಗ ಕಣ್ಣಿಂದ ಆಟೋಮೆಟಿಕ್ಕಾಗಿ ನೀರು ಬರೋಕ್ಕೆ ಶುರು ಆಗುತ್ತೆ. ಸೊ ಈಗ ನಿಮಗೆ ಗೊತ್ತಾಗಿರ್ಬೋದು ಈರುಳ್ಳಿ ಕಟ್ ಮಾಡುವಾಗ ಯಾಕೆ ಕಣ್ಣೀರು ಬರುತ್ತೆ. ಅದರಲ್ಲಿ ನಿಮ್ಗೆ ಅನಿಸ್ಬೋದು, ಕೆಲವೊಂದು ಈರುಳ್ಳಿ ಕಟ್ ಮಾಡುವಾಗ ಕಣ್ಣೀರು ಬರಲ್ಲ, ಕೆಲವೊಂದು ಈರುಳ್ಳಿ ಕಟ್ ಮಾಡುವಾಗ ಕಣ್ಣೀರು ಬರುತ್ತೆ. ಅದು ಯಾಕೆ ಅಂದರೆ ಈ ಸಲ್ಫರ್ ಅಂಶ ಅಂಶ ಅನ್ನೋದು ಕೆಲವೊಂದು ಈರುಳ್ಳಿಯಲ್ಲಿ ಯಥೇಚ್ಛವಾಗಿರುತ್ತೆ, ಕೆಲವೊಂದು ಈರುಳ್ಳಿಯಲ್ಲಿ ತುಂಬ ಕಡಿಮೆ ಇದರಲ್ಲಿರುತ್ತೆ. ಅದು ಯಾಕೆ ಅಂದರೆ ಅವರು ಬೆಳೆಯುವಂಥ ವಾತಾವರಣ ಆಗಿರ್ಬೋದು, ಅಥವಾ ಬೆಳೆದ ನಂತರ ಅವರು ಇಟ್ಟಿರೋ ಅಂದರೆ ಶೇಖರಿಸಿ ಇಟ್ಟಿರುವಂಥ ಜಾಗ, ಸಮಯ ಆಗಿರ್ಬೋದು, ಆ ಈರುಳ್ಳಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ಮೂಲ ಕಾರಣ ಈ ಕಣ್ಣುರಿ ಬರೋದಕ್ಕೆ ಅಥವಾ ಕಣ್ಣು ನೀರು ಬರೋದಕ್ಕೆ ಈರುಳ್ಳಿ ಕತ್ತರಿಸುವಾಗ. ಈಗ ಇಲ್ಲಿ ಒಂದು ಸಿಂಪಲ್ ಟಿಪ್ಸ್ ನಿಮಗೆ, ಈರುಳ್ಳಿ ಕಟ್ ಮಾಡುವಾಗ ಏನು ಮಾಡಬೇಕು ಕಣ್ಣುರಿ ಬರದೇ ಇರೋದಕ್ಕೆ ಅಂದರೆ, ಏನಿಲ್ಲ, ನೀವು ಈರುಳ್ಳಿ ಕಟ್ ಮಾಡುವ ಮುಂಚೆ ಅದನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿಡಬೇಕು. ಅಂದರೆ ಒಂದು ನಿಮಿಷದಲ್ಲಿ ಎರಡು ನಿಮಿಷ ನೀರಲ್ಲಿ ನೆನೆಸಿಟ್ರೆ ನಂತರ ನೀವು ಕಟ್ ಮಾಡಿದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರಲ್ಲ. ಯಾಕೆ ಅಂದರೆ ಆ ಸಲ್ಫರ್ ಅಂಶ ಏನಿದೆ ನೀರಿನ ಜೊತೆ ಒಕ್ಕೂಟ ಅದು ಸೇರಿಕೊಂಡಾಗ ಕಂಪ್ಲೀಟಾಗಿ ಅದು ಕಡಿಮೆ ಆಗುತ್ತೆ, ಅದ್ರ ಅದರ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ಈಗ ನೀರು ಏನಿಂದ ಮಾಡಿರೋದು, ಎಚ್ ಟು ಓ ಅಂತ ಹೇಳ್ತಾರೆ ಕಾಮನ್ ಆಗಿ. ಹೈಡ್ರೋಜನ್ ಟೂ ಆಟಮ್ಸ್ ಇರುತ್ತೆ, ಆಕ್ಸಿಜನ್ ಒನ್ ಇರುತ್ತೆ, ಸೊ ಎಚ್ ಟು ಓ. ಹಂಗಾಗಿ ಸಲ್ಫರ್ ನೀರು ಜೊತೆ ಸೇರಿದಾಗ ಏನಾಗುತ್ತೆ, ಸಲ್ಫರ್ ಅದು ಈರುಳ್ಳಿಯಲ್ಲಿರೋ ಅಂಶ ನೀರಿನಲ್ಲಿ ಹೋಗುತ್ತೆ. ಸೊ ನಿಮಗೆ ಕಣ್ಣುರಿ ಬರೋದಿಲ್ಲ. ಎರಡನೇದು ಏನು ಮಾಡ್ಬೋದು, ನೀವು ಕಟ್ ಮಾಡೋ ಮುಂಚೆ ಈರುಳ್ಳಿನ ಸ್ವಲ್ಪ ಹೊತ್ತು ಫ್ರಿಡ್ಜಲ್ಲಿ ಅಂದರೆ ರೆಫ್ರಿಜರೇಟ್ರಲ್ಲಿ ಇಡ್ಬೋದು, ಯಾವ್ದಾದ್ರು ಒಂದು ಡಬ್ಬದಲ್ಲಿ ಒಂದು ಕಾಲು ಗಂಟೆ ಹದಿನೈದು ನಿಮಿಷ ಇಟ್ಟು ನಂತರ ಕಟ್ ಮಾಡೋದು ಕೂಡ ನಿಮಗೆ ಕಣ್ಣೀರು ಬರೋಲ್ಲ. ಮೂರನೇದೇನೆಂದರೆ ನೀವು ಕನ್ನಡಕ ಹಾಕೋಬೋದು. ಅಂದರೆ ಈರುಳ್ಳಿ ಕಟ್ ಮಾಡುವಾಗ ಕನ್ನಡಕ ಹಾಕೊಂಡಾಗ ನಿಮಗೆ ಕಣ್ಣೀರು ಬರೋದು ತಪ್ಪುತ್ತೆ. ಅದು ಯಾಕೆ ಅಂತಂದರೆ ಈಗ ನಾನು ಹೇಳಿದೆ ಸಲ್ಫರ್ ಅಂಶ ಅನ್ನೋದು ಆಕ್ಸಿಜನ್ ಜೊತೆ ಅಟ್ಮಾಸ್ಫಿಯರಿಕ್ ಆಕ್ಸಿಜನಲ್ಲಿ ಸೇರಿಕೊಂಡಾಗ ಒಂದು ಗ್ಯಾಸ್ ಉತ್ಪಾದನೆ ಆಗುತ್ತೆ ಅಂತ. ಆ ಗ್ಯಾಸ್ ಏನು ಮಾಡುತ್ತೆ, ಡೈರೆಕ್ಟ್ ನಿಮ್ಮ ಕಣ್ಣಿಗೆ ಬಂದು ಹೊಡೆಯುತ್ತೆ. ಸೊ ಹಂಗಾಗಿ ನಿಮ್ಮ ಕಣ್ಣೀರು ಬರ್ಲಿಕ್ಕೆ ಶುರು ಆಗುತ್ತೆ. ಸೊ ನೀವು ಕನ್ನಡಕ ಧರಿಸಿದಾಗ ಏನಾಗುತ್ತೆ, ಗ್ಲಾಸು ಒಂದು ಶೀಲ್ಡಾಗಿ ಪ್ರಿವೆಂಟ್ ಮಾಡುತ್ತೆ. ಸೊ ಹಂಗಾಗಿ ನಿಮಗೆ ಕಣ್ಣೀರು ಬರೋದು ತಪ್ಪುತ್ತೆ. ಸೊ ಇದಿಷ್ಟು ಸಿಂಪಲ್ ಟಿಪ್ಸ್ ನೀವು ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೇನೆ. ಈಗ ನೆಕ್ಸ್ಟ್ ನಿಮಗೆ ಇನ್ನೊಂದು ತುಂಬ ಉಪಯೋಗವಾಗಂಥದ್ದು ಅಂಶ ಹೇಳ್ತೀನಿ. ನೀವು ಯಾರೆಲ್ಲ ಈರುಳ್ಳಿ ತರ್ತೀರಲ್ಲ, ಇಲ್ಲ ತೊಗೊಳ್ಳುವಾಗ ಮಾರ್ಕೆಟಲ್ಲಿ ನೀವು ನೋಡಿರ್ತೀರ, ಸುಮಾರು ಲಾಟ್ ಲಾಟ್ ಈರುಳ್ಳಿಗಳು ಸುರಿತಾ ಇರ್ತಾರೆ ಮೂಟೆಗಳಲ್ಲಿ. ಬಟ್ ನೀವು ಒಂದು ಗಮನಿಸಿರ್ತೀರ, ಮನೆಗೆ ತಂದಾಗ ನೀವು ನೋಡ್ಬೋದು ಕೆಲವೊಂದು ಈರುಳ್ಳಿ ಕಪ್ಪು ಕಪ್ಪು ಚುಕ್ಕಿ ಇರುತ್ತೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಇರುತ್ತೆ ಅಂತಂದರೆ.
ಸೊ ಈಗ ನೀವು ನೋಡ್ಬೋದು, ಈ ಈರುಳ್ಳಿ ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಮಗೆ ಕಾಣುತ್ತೆ ಇಲ್ಲಿ ಎಷ್ಟು ಕ್ಲಿಯರ್ ಆಗಿದೆ, ಏನು ಒಂದು ಸಣ್ಣ ಚುಕ್ಕೆ ಕೂಡ ಇಲ್ಲ. ಇದು ಎಷ್ಟು ಕೆಂಪಗಿದೆ ನೋಡಿ, ಈ ಈರುಳ್ಳಿ ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ಗೊತ್ತಾಯ್ತಲ್ಲ? ಅದೇ ರೀತಿ ಈಗ ಇನ್ನೊಂದು ಈರುಳ್ಳಿ ತೋರಿಸ್ತೀನಿ ನೋಡಿ ನಿಮಗೆ, ಇದರಲ್ಲಿ ಎಷ್ಟು ಕಪ್ಪು ಕಪ್ಪು ಚುಕ್ಕೆಗಳಿದ್ದಾವೆ ಅಂತ ನೋಡಿ. ನೀವು ನೋಡ್ಬೋದಾ? ಇಲ್ಲಿ ನಿಮಗೆ ಕಾಣಿಸ್ತಿದೆಯಾ ಎಷ್ಟು ಕಪ್ಪು ಚುಕ್ಕೆಗಳು ಅಂದರೆ ಸಣ್ಣ ಸಣ್ಣದಾಗಿರ್ತವೆ ನೋಡಿ. ಇಲ್ಲೆಲ್ಲ ನೋಡಿ, ಇಲ್ಲೂ ಇದೆ ನೋಡಿ. ನೋಡಿ ಈ ಕಪ್ಪು ಚುಕ್ಕೆಗಳು, ಈ ಕಪ್ಪು ಚುಕ್ಕೆಗಳು ಏನು ಮಾಡ್ತವೆ ಅಂದರೆ ಇವು ಬೇಸಿಕಲಿ ಫಂಗಸ್ ಅಂತ ಕರೀತಾರೆ ಇದನ್ನು. ಫಂಗಸ್ ಅಂತ ಅಂದರೆ ಏನು? ಅದು ಒಂದು ಸೂಕ್ಷ್ಮಾಣು ಜೀವಿ, ಅಂದರೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರುವಂಥದ್ದು. ಅದು ನಾವು ಮೈಕ್ರೋಸ್ಕೋಪ್ನಲ್ಲಿ ಮಾತ್ರ ನೋಡಲಿಕ್ಕೆ ಕಾಣಿಸುತ್ತೆ. ಬಟ್ ಈರುಳ್ಳಿ ಮೇಲೆ ಯಾಕಿದೆ ಅಂದರೆ ಅಂದರೆ ಅದು ಕಾಲನಿ ಯಥೇಚ್ಛವಾಗಿ ಬೆಳೆದು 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 ಈರುಳ್ಳಿ ಮೇಲಿದೆ. ಇದು ಈರುಳ್ಳಿ ಮೇಲೆ ಹೇಗೆ ಹೇಗೆ ಬೆಳೆಯುತ್ತೆ ಅಂತಂದರೆ ನಿಮ್ಗೆ ಕುತೂಹಲ ಇರ್ಬೋದು. ಈಗ ಈರುಳ್ಳಿನ ಯಾರಾದರೂ ನೋಡಿದ್ದೀರಾ? ಈರುಳ್ಳಿನ ಈಗ ಟೊಮೊಟೊ ಎಲ್ಲ ತಂದರೆ ಫ್ರಿಡ್ಜಲ್ಲಿ ಇಡ್ತೀವಿ, ಬಟ್ ಈರುಳ್ಳಿನ ಯಾರಾದರೂ ಇಡ್ತಾರಾ? ಇಡಲ್ಲ. ಯಾಕೆ ಅಂತಂದರೆ ಈರುಳ್ಳಿಗೆ ನಾರ್ಮಲ್ ರೂಮ್ ಟೆಂಪ್ರೇಚರ್ ಬೇಕು. ತುಂಬ ಹ್ಯೂಮಿಡ್ ಕ್ಲೈಮೇಟ್ ಇದ್ದರೆ ಇಲ್ಲ ತುಂಬ ತೇವಾಂಶ ಇದ್ದರೆ ಅದೇನಾಗುತ್ತೆ, ಈರುಳ್ಳಿನ ಹಾಳು ಮಾಡುತ್ತೆ. ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕ್ಲಿ ಫಂಗಸ್ ಬೀಳುತ್ತೆ. ಸೊ ನೆಕ್ಸ್ಟ್ ಟೈಮ್ ನೀವು ಈರುಳ್ಳಿ ತೊಗೊಳ್ಳುವಾಗ ನೋಡ್ಕೊಳ್ಳಿ, ಈ ಥರ ಕಪ್ಪು ಚುಕ್ಕಿ ಚುಕ್ಕಿ ಇಲ್ಲ ಕಪ್ಪು ಅಂಶ ಇದ್ದರೆ ದಯವಿಟ್ಟು ಆ ಈರುಳ್ಳಿನ ಯಾರು ತೊಗೊಳ್ಳಿಕ್ಕೆ ಹೋಗಬೇಡಿ, ನೋಡಿಕೊಂಡು ತಗೊಳ್ಳಿ. ಒಂದು ವೇಳೆ ನೀವು ತೊಗೊಂಡ್ರೂ ಕೂಡ ಉಪಯೋಗಿಸುವ ಮುಂಚೆ ಆ ಕಪ್ಪು ಚುಕ್ಕಿ ಎಷ್ಟಿದೆ ಅಂತ ನೋಡಿ, ಈರುಳ್ಳಿ ಸಿಪ್ಪೆಯನ್ನು ಸಂಪೂರ್ಣವಾಗಿ ತೆಗೆದು ನಂತರ ಉಪಯೋಗಿಸಿ, ಚೆನ್ನಾಗಿ ತೊಳೆದು ಉಪಯೋಗಿಸಿ, ಏನೂ ಆಗಲ್ಲ. ಬಟ್ ಆದಷ್ಟು prevention is better than cure ಅಂತ ಹೇಳ್ತಾರೆ. ಹಾಗಾಗಿ ಕಪ್ಪು ಚುಕ್ಕಿ ಇರೋ ಈರುಳ್ಳಿ ತಗೊಳ್ಳೋ ಬದಲು ಚೆನ್ನಾಗಿರೋ ಈರುಳ್ಳಿನೇ ತಗೊಳ್ಳೋಣ. ಕೊಡೋ ದುಡ್ಡಿಗೆ ನೀವು ಸರಿಯಾದ ಆಹಾರನೇ ತಗೋಬೇಕಲ್ವ. ಹಾಗಾಗಿ ಒಂದು ನೂರು ಈರುಳ್ಳಿ ಥರ ನೂರಲ್ಲಿ ಒಂದು ಸುಮಾರು ಒಂದು ಐದರಿಂದ ಹತ್ತು ಈರುಳ್ಳಿ ಬಂದೇ ಬರುತ್ತೆ. ಹಾಗಂತ ನಾವು ಬಿಸಾಡ್ಲಿಕ್ಕೆ ಬಿಸಾಕೋಕ್ಕಾಗಲ್ಲ. ಸೊ ಹಂಗಾಗಿ ಏನು ಮಾಡಬೇಕು, ಆ ಕಪ್ಪು ಅಂಶ ಇರುವಂಥ ಸಿಪ್ಪೆಯನ್ನು ಸಂಪೂರ್ಣವಾಗಿ ತೆಗೆದು ನೀರಲ್ಲಿ ಚೆನ್ನಾಗಿ ತೊಳೆದು ಉಪಯೋಗಿಸಿದ್ರೆ ಆಯಿತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಈರುಳ್ಳಿ ಬಗ್ಗೆ ಎಲ್ಲರೂ ತಿಳ್ಕೊಂಡಿದ್ದೀರಾ ಅಂತ ಅಂತ ಅಂದ್ಕೊಂಡಿದ್ದೇನೆ. ನಿಮಗೇನಾದ್ರು ಅಭಿಪ್ರಾಯಗಳಿದ್ರೆ ಇಲ್ಲ ಕ್ವೆಶನ್ಸ್ ಇದ್ದರೆ ಈರುಳ್ಳಿ ಬಗ್ಗೆ ಇನ್ನೂ ತಿಳ್ಕೊಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ನನ್ನ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ಎಲ್ಲರೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ ಬೆಳೆಸಿ.